ಹಕ್ಕಿ ಜ್ವರ ಲಗ್ಗೆ, ಕೋಳಿಗಳ ಸಾವಿನ ಕೇಕೆ. H5N1 ಭೀತಿ, ಕೋಳಿ ಮಾರಾಟ ಸಾಕಾಣಿಕೆಗೆ ಇತಿಶ್ರೀ. ಮಹಾಮಾರಿ ಕೊರೋನಾ ಇಡೀ ಪ್ರಪಂಚವನ್ನೇ ಅಲುಗಾಡಿಸಿದ್ದಾಯಿತು. ಡೆಡ್ಲಿ ಡೆಂಘಿ ಗಲ್ಲಿ ಗಲ್ಲಿಯಲ್ಲೂ ಡಂಗುರ ಬಾರಿಸಿದ್ದೂ ಆಯಿತು. ಶಿವಮೊಗ್ಗ, ಚಿಕ್ಕಮಗಳೂರು ಸೇರಿದಂತೆ ಹಲವೆಡೆ ಅಬ್ಬರಿಸಿದ್ದ ಮಂಗನ ಕಾಯಿಲೆಯು ತಣ್ಣಗಾಯಿತು. ಈಗ ಕರುನಾಡಲ್ಲಿ ಹಕ್ಕಿ ಜ್ವರ ಲಗ್ಗೆ ಇಟ್ಟಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಕೋಳಿ ಹಾಗೂ ವಿವಿಧ ಪಕ್ಷಿಗಳು ಕುಂತಲ್ಲಿ ನಿಂತಲ್ಲೇ ಪ್ರಾಣ ಬಿಡ್ತಿವೆ. ಇದು ಜನರ ನಿದ್ದೆಗೆಡಿಸುವಂತೆ ಮಾಡಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ವರದಹಳ್ಳಿ ಗ್ರಾಮದಲ್ಲಿ ಹಕ್ಕಿ ಜ್ವರದ ಆತಂಕ ಶುರುವಾಗಿದೆ. ಇದ್ದಕ್ಕಿದ್ದಂತೆ ಕೋಳಿಗಳು ಸಾಯ್ತಿರೋದನ್ನ ನೋಡಿದ ಜನ ಅಕ್ಷರಶಃ ಕಂಗಾಲಾಗಿದ್ದಾರೆ. ಕಳೆದ ಮೂರ್ನಾಲ್ಕು ದಿನದಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ 50ಕ್ಕೂ ಹೆಚ್ಚು ಕೋಳಿಗಳು ಸಾವನ್ನಪ್ಪಿವೆ. ಇದರ ಜೊತೆಗೆ ಪಕ್ಷಿಗಳೂ ಸಹ ಸಾವನ್ನಪ್ತಿವೆ. ಈ ಬಗ್ಗೆ ವರದಿಯಾಗ್ತಾ ಇದ್ದಂತೆ ಅಲರ್ಟ್ ಆದ ಆರೋಗ್ಯ ಇಲಾಖೆ ಹಾಗೂ ಪಶುಸಂಗೋಪನೆ ಇಲಾಖೆ ಅಧಿಕಾರಿಗಳು ಸತ್ತ ಕೋಳಿಗಳ ಸ್ಯಾಂಪಲ್ಸ್ ಅನ್ನ ಲ್ಯಾಬ್ಗೆ ರವಾನಿಸಿದ್ರು. ಇದರ ವರದಿಯಲ್ಲಿ ಹಕ್ಕಿ ಜ್ವರದಿಂದಲೇ ಕೋಳಿಗಳು ಸತ್ತಿರೋದು ಕನ್ಫರ್ಮ್ ಆಗಿದೆ. ಹೀಗಾಗಿ ಇಡೀ ಊರಿಗೆ ದಿಗ್ಬಂಧನ ಹಾಕಿದ್ದಾರೆ. ವರದಹಳ್ಳಿಗೆ ಯಾರೂ ಬಾರದಂತೆ ಸ್ಯಾನಿಟೈಸ್. ವರದಹಳ್ಳಿಯಲ್ಲಿ ಹಕ್ಕಿ ಜ್ವರ ಡಂಗುರ ಶುರುವಾಗ್ತಾ ಇದ್ದಂತೆ ಈ ಊರಿಗೆ ಯಾರೂ ಬಾರದಂತೆ ಬ್ಯಾರಿಕೇಡ್ ಹಾಕಿ ಸ್ಯಾನಿಟೈಸರ್ ಹಾಗೂ ಬ್ಲೀಚಿಂಗ್ ಪೌಡರ್ ಸಿಂಪಡಿಸುತ್ತಿದ್ದಾರೆ. ಆರೋಗ್ಯ ಅಧಿಕಾರಿಗಳು ಮನೆ ಮನೆಗೆ ಭೇಟಿ ನೀಡಿ ಪರಿಶೀಲಿಸುತ್ತಿದ್ದು, ಗ್ರಾಮದಲ್ಲಿನ ಕೋಳಿಗಳ ಖರೀದಿ ಹಾಗೂ ಮಾರಾಟಕ್ಕೆ ಸಂಪೂರ್ಣ ಬ್ರೇಕ್ ಹಾಕಲು ಸೂಚನೆ ನೀಡಿದ್ದಾರೆ.
ಎಲ್ಲಿ ಈಗ ಕೋಳಿ ಸಂತೆಗಳಾಗ್ತಾ ಇರ್ತವೆ ಅಥವಾ ಬೇರೆ ಕಡೆ ಬೇರೆ ರಾಜ್ಯದಿಂದ ಇಲ್ಲಿಗೆ ಬರ್ತಾ ಇರ್ತವೆ, ಇವೆಲ್ಲ ಇರುತ್ತೆ. ಆದರೆ ಎಲ್ಲದನ್ನು ನಾವು ಈ ಸಂದರ್ಭಗಳಲ್ಲಿ ಪ್ರತಿಯೊಂದನ್ನು ಇದು ಮಾಡಲಿಕ್ಕೆ ಆಗೋದಿಲ್ಲ. ಎಲ್ಲಿ ಇನ್ಫೆಕ್ಟೆಡ್ ಅಂತ ಕಂಡು ಬಂದಿದೆ ಅಂಥ ಏರಿಯಾಕ್ಕೆ ಹೆಚ್ಚು ಫೋಕಸ್ ಮಾಡ್ತೀವಿ. ಆದರೂ ಕೂಡ ನಾವು ಏನು ಗಡಿ ಭಾಗದಿಂದ ಕೋಳಿ ಸಾಕಾಣಿಕೆ ಮಾಡ್ತಕ್ಕಂಥದ್ದು ಬರ್ತಾ ಇರ್ತಾವಲ್ಲ, ಅದ್ರ ಬಗ್ಗೆನೂ ಕೂಡ ನಿಗಾ ಇಟ್ಟಿರ್ತೀವಿ.
ಹಕ್ಕಿ ಜ್ವರ ಬರೋದೇ ಪಕ್ಷಿಗಳಿಂದ. ಪಕ್ಷಿಗಳ ಮೂಲಕ ಕೋಳಿಗಳಿಗೆ ಎಂಟ್ರಿಯಾಗೋ H5N1 ಪ್ರಾಣವನ್ನೇ ತೆಗೆಯುತ್ತೆ. ಇದ್ದಕ್ಕಿದ್ದಂತೆ ರೆಕ್ಕೆಗಳು ಉದುರೋದು, ಕಣ್ಣಲ್ಲಿ ನೀರು ಬರೋದು ಹಾಗೂ ಮೊಟ್ಟೆ ಇಡೋದರ ಸಂಖ್ಯೆ ಕಡಿಮೆಯಾಗುತ್ತೆ. ಒಂದು ವೇಳೆ ಹಕ್ಕಿ ಜ್ವರ ಮನುಷ್ಯರಿಗೆ ಬಂದ್ರೆ ತೀವ್ರತರನಾದ ಜ್ವರ, ಕೆಮ್ಮು, ಗಂಟಲು ನೋವಿನ ಜೊತೆ ತಲೆನೋವು, ಸ್ನಾಯು ನೋವು, ಉಸಿರಾಟದ ತೊಂದರೆ ಕಾಣಿಸಿಕೊಳ್ಳುತ್ತೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ವರದಹಳ್ಳಿ ಗ್ರಾಮಸ್ಥರ ಮೇಲೆ ತೀವ್ರ ನಿಗಾ ವಹಿಸಲಾಗಿದೆ, ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳುತ್ತಾರೆ ಎಂದಿದ್ದಾರೆ.
ಈಗ ಚಿಕ್ಕಬಳ್ಳಾಪುರ ಮತ್ತು ಬಳ್ಳಾರಿ ಎರಡು ಕಡೆ ಈ H5N1 ಅದು ಪತ್ತೆಯಾಗಿದೆ. ಅದರಿಂದ ಅಲ್ಲಿ ನಮ್ಮ ಪಶುಸಂಗೋಪನೆ ಇಲಾಖೆಯವರು ಅಲ್ಲಿ ಏನೇನು ಕ್ರಮಗಳು ತಗೊಳ್ಬೇಕು ಆ ಎಲ್ಲ ಪೋಲ್ಟ್ರಿ ಫಾರ್ಮ್ಗಳಲ್ಲಿ ಅದು ಮಾಡ್ತಾ ಇದ್ದಾರೆ. ಮತ್ತು ಸುತ್ತಮುತ್ತ ಎಲ್ಲವನ್ನು ಕೂಡ ಅವರು ಹತ್ರ ಇರುವಂಥ ಎಲ್ಲ ಬೇರೆ ಬೇರೆ ಪೌಲ್ಟ್ರಿ ಫಾರ್ಮ್ಗಳನ್ನು ಕೂಡ ಚೆಕ್ ಮಾಡಿ ಅದನ್ನು ಅವರು ಏನೇನು ಕ್ರಮ ತಗೊಳ್ಬೇಕು ಅದೆಲ್ಲ ತಗೊಳ್ತಾರೆ ಅವರು.
ಒಟ್ನಲ್ಲಿ ಹಕ್ಕಿ ಜ್ವರದಿಂದ ಇಡೀ ಊರಿಗೆ ದಿಗ್ಬಂಧನ ಬಿದ್ದಿದ್ದು ಕೊರೋನಾ ಕಾಲದ ದಿನಗಳು ಜನರ ಕಣ್ಮುಂದೆ ಬಂದು ಹೋಗ್ತಿದೆ.